ಶ್ರವಣಮಾಂದ್ಯರ ಇಂಥ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿಗಳು ಹಾಗೂ ಸಂಬಂಧಪಟ್ಟವರು ಆಗಮಿಸಿರುವುದಿಲ್ಲ. ಸಮಾಜದಲ್ಲಿ ನಾವು ಯಾರಿಗೂ ಬೇಡವೇ ಎಂದು ಬೇಸರ ವ್ಯಕ್ತಪಡಿಸಿದರು. ನಮ್ಮ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯದ ಎಲ್ಲ ಜಿಲ್ಲೆಯ ತಾಲೂಕಿನಲ್ಲಿರುವ ಕಿವುಡರು, ಬುದ್ಧಿಮಾಂದ್ಯರು ಡಿಸೆಂಬರ್ 17ಕ್ಕೆ ಬೆಳಗಾವಿಗೆ ಬಂದು ಉಪವಾಸದಲ್ಲಿ ಸಾಯುವವರೆಗೂ ಹೋರಾಟ ಮಾಡುವುದಾಗಿ ಕರ್ನಾಟಕ ರಾಜ್ಯ ಕಿವುಡರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಕೆ.ಹೆಚ್. ಶಂಕರ್ ಕರೆ ಕೊಟ್ಟರು.
ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಹಾಸನ ಜಿಲ್ಲಾ ಶ್ರವಣಮಾಂದ್ಯರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ 10ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಪ್ರಮುಖವಾಗಿ ಶ್ರವಣಮಾಂದ್ಯರ ಇಂತಹ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿಗಳು ಇಲ್ಲ. ನಾವು ನಮ್ಮ ಖುಷಿಗೆ ಇಂತಹ ಕಾರ್ಯಕ್ರಮ ಮಾಡುತ್ತೇವೆ ಹೊರತು, ಆದರೆ ಇಂತಹ ಹೀನಸ್ಥಿತಿ ನಾವು ಬಂದಿದ್ದೇವೆ ಎಂದರೆ ನಮಗೆ ನೋವಾಗುತ್ತದೆ. ಸಮಾಜದಲ್ಲಿ ನಾವು ಯಾರೂ ಬೇಡವೇ ಎಂದು ಈ ಸ್ಥಿತಿಯಲ್ಲಿ ನಮ್ಮನ್ನು ನೋಡುತ್ತಾರಾ? ಸಮಾಜದಲ್ಲಿ ಕಿವುಡರಿಗೆ ಮಲತಾಯಿ ಧೋರಣೆ ಏಕೆ ಎಂದು ಪ್ರಶ್ನೆ ಮಾಡಿದರು. ಕಿವುಡರಾಗಿ ಮೂಕರಾಗಿ ನಾವು ಪ್ರಪಂಚದಲ್ಲಿ ಹುಟ್ಟಿರುವುದೇ ತಪ್ಪ. ನಮ್ಮ ಬೇಡಿಕೆಗಳಿಗಾಗಿ ಕಳೆದ 15 ವರ್ಷದಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಸಂಘಟನಾತ್ಮಕವಾಗಿ ಸಂಘವನ್ನು ಸಂಘಟಿಸಿದ್ದೇವೆ. ನಮಗೆ ಏಕೆ ಸ್ಪಂದಿಸುತ್ತಿಲ್ಲ ಎಂದು ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿಗೆ ಬಂದಿದ್ದೇವೆ. ನಾವುಗಳು ಈ ದೇಶದ ಪ್ರಜೆಗಳು ಅಲ್ಲವೇ? ಯಾವ ತರ ಹೋರಾಟ ಮಾಡಬೇಕು? ನಮ್ಮ ಪ್ರಾಣ ಕೊಡಬೇಕಾ? ಮೈ ಮೇಲೆ ಸೀಮೆಎಣ್ಣೆ ಹಾಕಿಕೊಳ್ಳಬೇಕಾ? ಹುಚ್ಚರಾಗಿ ಮೈ ಮೇಲಿನ ಬಟ್ಟೆ ಬಿಚ್ಚಿ ಭಿಕ್ಷೆ ಬೇಡಬೇಕಾ? ಎಷ್ಟು ಬಾರಿ ಹೋರಾಟ ಮಾಡಬೇಕು? ನಿಮಗೆ ಕಣ್ಣು ತೆರೆಸಲು ಸಾಕಾಗಿ ಹೋಗಿದೆ. ಕಿವುಡರು ಕೂಡ ದೇಶದ ಪ್ರಜೆ ಎಂದು ಕನ್ಸಿಡರ್ ಮಾಡುವುದು ಹೇಗೆ ನೀವೇ ಹೇಳಿ ಎಂದ ಅವರು, ಕಿವುಡರು ಕೂಡ ಮನುಷ್ಯರು ತಾನೇ ಎಂದು ಬೇಸರದಲ್ಲಿ ಮಾತನಾಡಿದರು. ರಾಜ್ಯದ ಎಲ್ಲ ಕಿವುಡರು, ಬುದ್ಧಿಮಾಂದ್ಯರು ಇದೇ ತಿಂಗಳು 17ರಂದು ಬೆಳಗಾವಿಗೆ ಬಂದು ನಮ್ಮ ಹೋರಾಟಕ್ಕೆ ಕೈಜೋಡಿಸಿ ಬೇಡಿಕೆ ಈಡೇರುವವರೆಗೂ ಅಲ್ಲೇ ಉಪವಾಸದಲ್ಲಿ ಸಾಯಬೇಕು ಎಂದು ಕರೆಕೊಟ್ಟರು. ಪ್ರಮುಖ ಬೇಡಿಕೆಗಳೆಂದರೆ ಉದ್ಯೋಗಾವಕಾಶಗಳು. ಸರ್ಕಾರದೊಳಗೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ವರ್ಗಗಳ ಅಡಿಯಲ್ಲಿ ಉದ್ಯೋಗಾವಕಾಶವನ್ನು ಒದಗಿಸಲು ನಿರ್ದಿಷ್ಟವಾಗಿ ಇಲಾಖೆಗಳಾದ ಆರೋಗ್ಯ ಇಲಾಖೆ, ಕರ್ನಾಟಕ ಪೌರಾಡಳಿತ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಅಂಗವಿಕಲರ ಕಲ್ಯಾಣ ಇಲಾಖೆ ಇತ್ಯಾದಿ ಇಲಾಖೆಗಳಲ್ಲಿ ಕಿವುಡ ಸಮುದಾಯದವರಿಗೆ ಪರೀಕ್ಷೆಗಳ ಬದಲಾಗಿ ಸಂದರ್ಶನಗಳನ್ನು ನಡೆಸುವಂತೆ ವಿನಂತಿಸುತ್ತಿದ್ದೇವೆ. ಉಚಿತ ಬಸ್ ಪ್ರಯಾಣ ವ್ಯವಸ್ಥೆ ಭತ್ಯೆ, ಕಿವುಡರಿಗೆ 100 ಕಿಲೋಮೀಟರ್ ವ್ಯಾಪ್ತಿಯ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನು ವಿಸ್ತರಿಸಬೇಕಾಗಿದೆ. ಕಿವುಡರಿಗೆ ಪಿಂಚಣಿ ಹೆಚ್ಚಳವನ್ನು ಅವರ ಉದ್ಯೋಗ ಸ್ಥಿತಿಯನ್ನು ಲೆಕ್ಕಿಸದೆ ಮಾಸಿಕ ಪಿಂಚಣಿಯನ್ನು 1400ರಿಂದ 5000ದವರೆಗೆ ಹೆಚ್ಚಿಸುವುದು, ಸಂಕೇತ ಭಾಷೆ ಮತ್ತು ಲಿಪ್ ರೀಡಿಂಗ್ ಶಿಕ್ಷಣ, ಕಿವುಡು ಕ್ರೀಡಾಪಟುಗಳಿಗೆ ಅನುದಾನ, ಕಿವುಡು ದಂಪತಿಗಳಿಗೆ ಕಲ್ಯಾಣ ಅನುದಾನ, ಕಿವುಡರ ಸಂಘದ ಕಚೇರಿಗೆ ಸ್ಥಳಾವಕಾಶ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಯಂತ್ರಗಳನ್ನು ಒದಗಿಸುವುದು ಇತರೆ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡುವುದಾಗಿ ಹೇಳಿದರು.
ಬಡ್ಡಿನ ಕೊಟ್ಟು ಯಾಕೆ ಸಹಕಾರ ಕೊಡಲ್ಲ? ನಾಡಿದ್ದು 17ನೇ ತಾರೀಕು ಬೆಳಗಾವಿನಲ್ಲಿ 17ನೇ ತಾರೀಕು ಬೆಳಗಾವಿನಲ್ಲಿ ನಮ್ಮ ಹೋರಾಟ ಎಲ್ಲರೂ, ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆ, ಎಲ್ಲ ಭಾಗದಿಂದ ಪ್ರತಿಯೊಬ್ಬರು ಮನೆಗೆ ಬರಬೇಕು. ಮನೆ ತಾವೆಲ್ಲ ನೋಡಿದ್ರೆ ಮುಖ್ಯಮಂತ್ರಿ ಒಂದು ವಿಕಲಾಂಗ ಮಗು ಕಾರ್ಯಕ್ರಮದಲ್ಲಿ ಆ ಥರ ನಮ್ಮ ಮೇಲೆ ಅನುಕಂಪ ಕರುಣೆ ಬರಬೇಕು ಅವರಿಗೆ. ಆ ಥರ ಜನ ಸೇರ್ಬೇಕು. ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಅಲ್ಲೇ ಉಪವಾಸ ಸಾಯೋದಾಗ್ಲಿ ನಾವಲ್ಲಿ ಹೋರಾಟ ಮಾಡಬೇಕು. ಎಲ್ಲರೂ ಸಿದ್ಧವಾಗಿ ಬರೋದಾದ್ರೆ ಮಾತ್ರ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಕೇಳಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತೇಳಿ, ಎಷ್ಟು ಸಲ ಹೋರಾಟ ಮಾಡಿರ? ಒಂದ್ ಸಲನ, ಎರಡು ಸಲನ, ಮೂರು ಸಲನ, 10ರಿಂದ 15 ಸಲ, ಪ್ರತಿ ವರ್ಷಕ್ಕೊಂದ್ಸಲ ನಾವು ಹೋರಾಟ ಮಾಡಿದ್ದೀವಿ. ಯಾರು ನಮಗೆ ಕಣ್ ತೆಗೆದು ನೋಡಿದ್ಯಾರ? ತಿರುಗಿ ನೋಡಿದಾರ ನಮ್ಮನ್ನ? ಈ ಸಲ ಏನ್ ಮಾಡ್ಬೇಕು ಬೆಳಗಾವಿ ಅಂದ್ರೆ, ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದ ಕಿವುಡರ ಸಂಘದಿಂದ ಅವರ ಶಕ್ತಿ ಏನಂತ ತೋರಿಸ್ಬೇಕು, ಅವರ ತಾಳ್ಮೆ ಏನಂತ ತೋರಿಸ್ಬೇಕು, ಅವರ ಬುದ್ಧಿವಂತಿಕೆ ಏನಂತ ತೋರಿಸ್ಬೇಕು. ಉದ್ಯೋಗದಲ್ಲಿ ಮೀಸಲಾತಿ ಕೇಳಲೇಬೇಕು, ಸಂಜ್ಞಾ ಭಾಷೆ ಶಿಕ್ಷಕರನ್ನ ನೇಮಕ ಮಾಡಲೇಬೇಕು ಪ್ರತಿ ಶಾಲೆಗೆ, ಅವರಿಗೆ ಆ ವಿದ್ಯಾಭ್ಯಾಸ ತರಬೇತಿ ಕೊಡಬೇಕು, ಪ್ರತಿ ಜಿಲ್ಲೆ ಒಂದು ಶಾಲೆಯನ್ನ ತೆರೆಯಬೇಕು. ವಯಸ್ಸಾದಂತ ಸಂದರ್ಭದಲ್ಲಿ ಎಲ್ಲಿ ಹೋಗ್ಬೇಕು? ವೃದ್ಧಾಶ್ರಮ ಕೊಡಿ ಒಂದು.
ಕಾರ್ಯಕ್ರಮದಲ್ಲಿ ಶ್ರವಣ ಮಾಂದ್ಯರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು. ತಮ್ಮ ನೃತ್ಯದ ಮೂಲಕ ಮಕ್ಕಳು ಪ್ರೇಕ್ಷಕರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಕಿವುಡರ ಕ್ರೀಡಾ ಮಂಡಳಿ ಅಧ್ಯಕ್ಷ ವಿ ಕುಮಾರ್, ಕರ್ನಾಟಕ ರಾಜ್ಯ ಕಿವುಡರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ಎಚ್ಎಸ್ ದೇವರಾಜು, ಜಿಎಸ್ ನವೀನ್ ಕುಮಾರ್, ಶ್ರವಣಮಾಂದ್ಯರ ಸಂಘದ ಜಿಲ್ಲಾಧ್ಯಕ್ಷ ದಾದಾಪೀರ್, ಪ್ರಧಾನ ಕಾರ್ಯದರ್ಶಿ ಎಸ್ ಅವಿನಾಶ್, ಸತೀಶ್, ಲೋಕೇಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.